ಕನ್ನಡ ತಮಿಳಿನಿಂದ ಹುಟ್ಟಿದೆ ಹೇಳುವಂತಹ ಒಂದು ಹೇಳಿಕೆ ಒಂದು ಹಾಸ್ಯಾಸ್ಪದವಾದಂತಹ ಅಪ್ರಬುದ್ಧವಾದಂತಹ ಒಂದು ಹೇಳಿಕೆ. ಕನ್ನಡಿಗರು ಖಂಡಿಸಲೇಬೇಕಾದಂತಹ ಒಂದು ಹೇಳಿಕೆ. ಕನ್ನಡ ಭಾಷೆಗೆ ಸುದೀರ್ಘವಾದಂತಹ ಇತಿಹಾಸ ಇದೆ. ಈ ಎಲ್ಲ ಶಾಸನಗಳು ಇದ್ದದ್ದು ಬ್ರಾಹ್ಮಿ ಲಿಪಿಯಲ್ಲಿ. ಕನ್ನಡಕ್ಕೆ ಹೆಚ್ಚು ವೈಜ್ಞಾನಿಕ ಇತಿಹಾಸ ಇರುವುದನ್ನು ಕೂಡ ನಾವು ಅವಲೋಕಿಸಬಹುದು. ತಮಿಳಿಗಿಂತ ಹೆಚ್ಚು ಶ್ರೀಮಂತ ಭಾಷೆ ಕನ್ನಡ ಅಂತ ಅಧಿಕೃತವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ.
ನಮಸ್ಕಾರ ವೀಕ್ಷಕರೇ. ನಟ kamal haasan ಕನ್ನಡ ಹುಟ್ಟಿದ್ದೇ ತಮಿಳಿನಿಂದ ಅಂತ ಹೇಳಿ ಅಸಂಬದ್ಧ ಅವಿವೇಕತನದ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಇಲ್ಲಿ ಕನ್ನಡಿಗರು ಅವರು ಕ್ಷಮೆಯನ್ನ ಯಾಚಿಸಬೇಕು ಅಂತ ಪಟ್ಟು ಹಿಡಿದು ಕುಳಿತರು. ಮತ್ತೆ ದುರಹಂಕಾರ ಪ್ರದರ್ಶಿಸಿದ kamal haasan ತಾನು ಕೊಟ್ಟಿರುವಂತ ಹೇಳಿಕೆಗೆ ಕ್ಷಮೆ ಯಾಚಿಸುವ ಪ್ರಶ್ನೆಯೇ ಇಲ್ಲ ಅಂತ ಹೇಳಿದ್ದಾರೆ. kamal haasan ಏನು ಭಾಷಾ ತಜ್ಞನ, ಇತಿಹಾಸಕಾರನ? ಕನ್ನಡ ಇತಿಹಾಸದ ಬಗ್ಗೆ ಇವರಿಗೇನ್ ಗೊತ್ತು? ಈಗ ಎಲ್ಲೆಡೆ ಕೂಡ ಚರ್ಚೆ ನಡೀತಾ ಇದೆ ಕನ್ನಡ ಇತಿಹಾಸದ ಬಗ್ಗೆ. ಹಾಗಾದ್ರೆ ಕನ್ನಡ ಭಾಷೆಗೆ ಎಷ್ಟು ವರ್ಷಗಳ ಇತಿಹಾಸ ಇದೆ, ಎಷ್ಟು ವರ್ಷಗಳ ಪರಂಪರೆ ಇದೆ, ಇದು ಎಷ್ಟು ವರ್ಷ ಪುರಾತನವಾದದ್ದು, ಈ ಬಗ್ಗೆ ಇತಿಹಾಸಕಾರರಾದಂತಹ Lakshmeesh Hegde Sonda ಅವರು ವಿವರಣೆಯನ್ನ ನೀಡಿದ್ದಾರೆ. ಆ ವಿವರಣೆ ಎಲ್ಲಿದೆ ನೋಡಿ.
kamal haasan ಅವರು ಇತ್ತೀಚೆಗೆ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನ್ ಹೇಳಿಕೆ ಅಂತಂದ್ರೆ, ನಿಮ್ಗೆಲ್ರಿಗೂ ಗೊತ್ತಿರುವಂತಹದ್ದೇ ಅದು, ಕನ್ನಡ ತಮಿಳಿನಿಂದ ಹುಟ್ಟಿದೆ ಹೇಳುವಂತಹ ಒಂದು ಹೇಳಿಕೆ. ಬಹುಶಃ ಆ ತಿಳುವಳಿಕೆ ಇಲ್ಲದೆ ಆಡಿದಂತಹ ಮಾತು. ಅವರು ತಿಳುವಳಿಕೆ ಇದ್ದು ಆಡಿದ ಮಾತು ಅಂತ ನನಗಂತೂ ಖಂಡಿತವಾಗಿಯೂ ಅನಿಸ್ತಾ ಇಲ್ಲ. ಒಂದು ಹಾಸ್ಯಾಸ್ಪದವಾದಂತಹ ಅಪ್ರಬುದ್ಧವಾದಂತಹ ಒಂದು ಹೇಳಿಕೆ ಇದು. ಇದು ಎಲ್ಲ ಕನ್ನಡಿಗರು ಖಂಡಿಸಲೇಬೇಕಾದಂತಹ ಒಂದು ಹೇಳಿಕೆ.
உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும். உயிரே உறவே தமிழே என்று ஆரம்பிச்சேன். அதுல தமிழிலிருந்து பிறந்ததுதான் உங்கள் பாஷையும்.
kamal haasan ಅವರ ಬಗ್ಗೆ ಅಪಾರವಾದಂತಹ ಒಂದು, ಅವರ ನಟನಾ ಸಾಮರ್ಥ್ಯದ ಬಗ್ಗೆ ಅಪಾರವಾದಂತಹ ಗೌರವ ಇಟ್ಕೊಂಡೇ ನಾನು ಮಾತಾಡ್ತಾ ಇದ್ದೇನೆ, ಅಭಿಮಾನ ಇಟ್ಕೊಂಡೇ ಮಾತಾಡ್ತಾ ಇದ್ದೇನೆ. ಆದ್ರೆ ಅವರ ಈ ಹೇಳಿಕೆಯ ಬಗ್ಗೆ ತುಂಬಾ ಖಂಡನೆ ಇದೆ, ವೈಯಕ್ತಿಕವಾಗಿಂತೂ ತುಂಬಾ ಖಂಡನೆ ಇದೆ. ಯಾಕೆಂತಂದ್ರೆ ಕನ್ನಡ ಭಾಷೆಗೆ ಆ ಸುದೀರ್ಘವಾದಂತಹ ಇತಿಹಾಸ ಇದೆ. ಹಾಗೆ ನಾವು ತುಂಬಾ ಆಳವಾಗಿ ಹೋದ್ರೆ ತಮಿಳಿಗಿಂತ ಹಿಂದಕ್ಕೆ ಕೊಂಡೊಯ್ಯಬಹುದು ನಾವು ಕನ್ನಡವನ್ನು. ಅಷ್ಟು ಅಧಿಕೃತವಾದಂತಹ ದಾಖಲೆ ಸಹಿತವಾದಂತಹ ಚಾರಿತ್ರಿಕ ಹಿನ್ನೆಲೆ ಕನ್ನಡ ಲಿಪಿಗೆ, ಕನ್ನಡ ಭಾಷೆಗೆ ಇದೆ. ಕನ್ನಡ ಭಾಷೆಯ ಹುಟ್ಟಿನ ಬಗ್ಗೆ ನಾವು ಒಂದು ಸ್ವಲ್ಪ ಅವಲೋಕನ ಮಾಡುವುದಾದ್ರೆ, ಸುಮಾರು ಎರಡ್ ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಕ್ರಿಸ್ತಪೂರ್ವ ಮೂರನೇ ಶತಮಾನದ ಸಂದರ್ಭ, ಆಗ ಉತ್ತರ ಭಾರತದಲ್ಲಿ ಆಳ್ವಿಕೆ ಮಾಡ್ತಾ ಇದ್ದಂತಹ ಸಾಮ್ರಾಟ ಅಶೋಕ ತನ್ನ ಆ ಆಜ್ಞೆಗಳನ್ನ ಸಮಾಜಕ್ಕೆ, ಸಾಮಾಜಿಕರಿಗೆ ತಲುಪಿಸುವಲ್ಲಿ ಒಂದು ವಾಹಕವನ್ನ ಹೊರಡಿಸ್ತಾನೆ. ಆ ವಾಹಕವೇ ಶಾಸನ, ಶಾಸನಗಳು. ಆ ಶಿಲಾಶಾಸನಗಳಲ್ಲಿ ಆತ ಬಳಸಿಕೊಂಡದ್ದು ಬ್ರಾಹ್ಮಿ ಲಿಪಿ ಮತ್ತು ಪ್ರಾಕೃತ ಭಾಷೆಯನ್ನ. ಖರೋಷ್ಠಿ ಲಿಪಿ ಕೂಡ ಇತ್ತು, ಪ್ರಾಕೃತ ಭಾಷೆಯನ್ನ ಇಟ್ಕೊಳ್ತಾನೆ. ಅದು ಆರಂಭದಲ್ಲಿ ಉತ್ತರ ಭಾರತಕ್ಕೆ ಇತ್ತು, ಅದನ್ನ ದಕ್ಷಿಣ ಭಾರತಕ್ಕೂ ಕೂಡ ಆತ ವಿಸ್ತರಿಸಿದ. ಕರ್ನಾಟಕದಲ್ಲೂ ಕೂಡ ಆತ ಶಾಸನಗಳನ್ನ ಬರೆಯಿಸ್ತಾನೆ ದೊಡ್ಡ ದೊಡ್ಡ ಬಂಡೆಗಲ್ಲುಗಳ ಮೇಲೆ. ಕರ್ನಾಟಕದ ಸುಮಾರು ಹತ್ತು ಪ್ರದೇಶಗಳಲ್ಲಿ ಆ ಅಶೋಕನ ಶಾಸನಗಳಿವೆ. ಚಿತ್ರದುರ್ಗ, ಬ್ರಹ್ಮಗಿರಿ, ಕೊಪ್ಪಳ, ನಿಟ್ಟೂರು, ಸನ್ನತ್ತಿ, ಮಸ್ಕಿ, ಗವಿಮಠ, ಈ ಎಲ್ಲ ಪ್ರದೇಶಗಳಲ್ಲಿ ಆತನ ಶಾಸನಗಳನ್ನ ನಾವು ನೋಡ್ಬೋದು. ಈ ಎಲ್ಲ ಶಾಸನಗಳು ಇದ್ದದ್ದು ಬ್ರಾಹ್ಮಿ ಲಿಪಿಯಲ್ಲಿ. ಚಪಡ ಹೇಳುವಂತ ಒಬ್ಬ ಲಿಪಿಕಾರನನ್ನ ಆತ ಈ ಈ ಕಾರ್ಯಕ್ಕೆ ವಿನಿಯೋಗಿಸಿದ್ದ. ಈ ಭಾಗದಲ್ಲಿ ಆತ ಈ ಬ್ರಾಹ್ಮಿ ಲಿಪಿಯೊಂದಿಗೆ ಪ್ರಾಕೃತ ಭಾಷೆಯನ್ನ ಅನುವಾದಿಯಾಗಿ ಇರಿಸಿಕೊಂಡು ಈ ಕೈಂಕರ್ಯಕ್ಕೆ ಮುಂದಾಗುತ್ತಾನೆ. ಅದರಲ್ಲಿ ವ್ಯಾಲ್ಯೂಸ್ ಗಳನ್ನ, ಬೌದ್ಧ ಧರ್ಮದ ಬಗ್ಗೆ ಆತ ಆ ಬರೆದಿದ್ದ. ಏನೇ ಆದ್ರೂ ಕೂಡ ಅಲ್ಲಿ ಅದರ ವಿಷಯ ಈ ಸಂದರ್ಭದ ವಿಷಯ ಅಲ್ಲ. ನಮಗೆ ಬೇಕಾದದ್ದು ಇದು ಕನ್ನಡ ಸಾಹಿತ್ಯದ ಚರಿತ್ರೆಯ ಆ ಸಂಗತಿ. ಹೀಗಾಗಿ ಇಲ್ಲಿ ಗಮನಿಸಬೇಕಾದದ್ದು, ಕಾಲಕ್ರಮೇಣ ಅದೇ ಬ್ರಾಹ್ಮಿ ಲಿಪಿಯೇ ವಿಕಸನವಾಗ್ತಾ ವಾಗ್ತಾ ಕನ್ನಡ ಲಿಪಿಯಾಗಿ, ಭಾಷೆಯಾಗಿ, ಲಿಪಿಯಾಗಿ ಮಾರ್ಪಟ್ಟಿದ್ದು ಕನ್ನಡ ಇತಿಹಾಸದ ಅಧಿಕೃತ ಸಂಗತಿ. ಕನ್ನಡ ನಾಡಿನಲ್ಲಿ ಅದೇ ಬ್ರಾಹ್ಮಿ ವಿಕಸನವಾಗಿ ಕನ್ನಡವಾಯಿತು. ಅಂದ್ರೆ ಬ್ರಾಹ್ಮಿಯಿಂದ ಹುಟ್ಟಿದ್ದು ಕನ್ನಡ. ಹಾಗೆಯೇ same time, almost same time ಅಲ್ಲಿ ತಮಿಳುನಾಡಿನಲ್ಲಿ ಅದೇ ಬ್ರಾಹ್ಮಿಯಿಂದ ತಮಿಳುವಾಯಿತು. ಸೊ ಎರಡಕ್ಕೂ ಕೂಡ ಎರಡಕ್ಕೂ ಕೂಡ ಈ ಎರಡೂ ಲಿಪಿಗೆ, ಎರಡೂ ಭಾಷೆಗೆ ಮೂಲ ಬ್ರಾಹ್ಮಿ. ಈ ಎರಡೂ ಭಾಷೆಗಳು ಬ್ರಾಹ್ಮಿಯಿಂದ ಕವಲೊಡೆದದ್ದನ್ನ ನಾವು ಅಧಿಕೃತವಾಗಿ ಆ ಲಿಪಿ ಇತಿಹಾಸದಲ್ಲಿ, ಭಾಷಾ ಇತಿಹಾಸದೊಂದಿಗೆ ಗಮನಿಸಲಿಕ್ಕೆ ಸಾಧ್ಯ ಇದೆ. ಹಾಗೆ ನೋಡಿದ್ರೆ ಕನ್ನಡಕ್ಕೆ ಹೆಚ್ಚು ವೈಜ್ಞಾನಿಕ ಇತಿಹಾಸ ಇರುವುದನ್ನು ಕೂಡ ನಾವು ಅವಲೋಕಿಸಬಹುದು. ಈಗ ಭಾಷಾ ಶ್ರೀಮಂತಿಕೆ ವಿಷಯಕ್ಕೆ ಬಂದಾಗ ನೋಡಿ, ಮೊದಲ ಸಹಸ್ರಮಾನದಲ್ಲಿ, ಮೊದಲ ಸಹಸ್ರಮಾನ ಅಂದ್ರೆ ಕ್ರಿಸ್ತ ಶಕ ಒಂದನೇ ಶತಮಾನದಿಂದ ಕ್ರಿಸ್ತ ಶಕ ಹತ್ತನೇ ಶತಮಾನದವರೆಗೆ ಅಧಿಕ ಸಂಖ್ಯೆಯಲ್ಲಿ ಬಂದದ್ದು, ಮೂಡಿ ಬಂದದ್ದು ಕನ್ನಡ ಶಾಸನಗಳೇ ಹೊರತು ತಮಿಳು ಶಾಸನಗಳಲ್ಲ. ಈಗೇನವರು ತಮಿಳು ಕನ್ನಡಕ್ಕಿಂತ ಪ್ರಾಚೀನ ಅಂತ ಹೇಳ್ತಾರಲ್ಲ, ಕನ್ನಡಕ್ಕಿಂತ ಪ್ರಾಚೀನ ಆದ್ರೆ ಅವರದ್ದು ಹೆಚ್ಚು ಶಾಸನಗಳು ಮೊದಲ ಸಹಸ್ರಮಾನದಲ್ಲಿ ಇರಬೇಕಾಗಿತ್ತು. ಆದ್ರೆ ಅವರಿಗಿಂತ ಆಲ್ಮೋಸ್ಟ್ ಎರಡು ಪಟ್ಟು ಹೆಚ್ಚು ಶಾಸನಗಳು ಕನ್ನಡ ಶಾಸನಗಳು ಮೂಡಿ ಬಂದಿವೆ.
ಸುಮಾರು ಎರಡು ಸಾವಿರ ಶಾಸನಗಳು ಮೊದಲ ಸಹಸ್ರಮಾನದ ಕನ್ನಡ ಶಾಸನಗಳು ಪತ್ತೆಯಾಗಿದೆ ಹಳಗನ್ನಡ ಭಾಷೆಯಲ್ಲಿ ಇರುವಂತಹ. ಹೀಗಾಗಿ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ತಮಿಳು ಶಾಸನಗಳು ಮೊದಲ ಸಹಸ್ರಮಾನದಲ್ಲಿ ಸಿಗೋದಿಲ್ಲ. ಇದರ ಅರ್ಥ ಏನು ಅಂತಂದ್ರೆ, ಈ ಒಂದು ತಾರ್ಕಿಕ ಹಿನ್ನೆಲೆಯಲ್ಲಿ ನಾವು ತಮಿಳಿಗಿಂತ ಹೆಚ್ಚು ಶ್ರೀಮಂತ ಭಾಷೆ ಕನ್ನಡ ಅಂತ ಅಧಿಕೃತವಾಗಿ ಹೇಳಲಿಕ್ಕೆ ಸಾಧ್ಯ ಇದೆ. ಹೀಗಾಗಿ ನಾವು ಮಾತನಾಡ್ಬೇಕಾದ್ರೆ ಸ್ವಲ್ಪ ಅದರ ಹುಟ್ಟು, ಅದರ ಉಗಮ, ಅದರ ವಿಕಾಸ, ಇದರ ಬಗ್ಗೆ ಸ್ವಲ್ಪ ಯೋಚಿಸಿಕೊಂಡು ಹೇಳಿದ್ದಿದ್ರೆ ತುಂಬಾ ಚೆನ್ನಾಗಿರ್ತಾ ಇತ್ತು. I don't know, ತಮಿಳ್ನಾಡಿನಲ್ಲಿ ಅವರ ಭಾಷಾ ಆ ಇತಿಹಾಸದ ಪಾಠದ ಸ್ವರೂಪ ಯಾವ ಪ್ರಮಾಣದಲ್ಲಿ ಇದೆಯೋ ಗೊತ್ತಿಲ್ಲ. ಬಹುಶಃ ಇದೇ ಪ್ರ ಇದೇ ಸ್ವರೂಪದಲ್ಲಿ ಅವರು ಅಲ್ಲಿ ಪಾಠ ಕೂಡ ಮಾಡ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಆ ಆದ್ರೆ ಅದು ಅಧಿಕೃತವಾಗಿ ನಾವು ಒಂದ್ ಸ್ವಲ್ಪ ಒಮ್ಮೆ ಆಲೋಚನೆ ಮಾಡಿದ್ರೆ ಗೊತ್ತಾಗತ್ತೆ. ಇನ್ನೊಮ್ಮೆ ನಾನು ಸ್ಪಷ್ಟಪಡಿಸುವುದೇನು ಅಂತಂದ್ರೆ, ಒಂದೇ ಆಲ್ಮೋಸ್ಟ್ ಒಂದೇ ಸಂದರ್ಭದಲ್ಲಿ ಭೌಗೋಳಿಕ ವ್ಯತ್ಯಾಸ, ಅಂದ್ರೆ ಕನ್ನಡ ನಾಡಿನಲ್ಲಿ ಬ್ರಾಹ್ಮಿ ಕನ್ನಡ ಆಗಿ ವಿಕಾಸ ಹೊಂದಿದ್ರೆ, ತಮಿಳುನಾಡಿನಲ್ಲಿ ಇದೇ ಬ್ರಾಹ್ಮಿ ತಮಿಳು ಆಗಿ ವಿಕಾಸವನ್ನ ಪಡ್ಕೊಂಡು. ಹೀಗಾಗಿ ಇದು ಒಂದು ಸಹೋದರ ಭಾಷೆಯೇ ಹೊರತು ತಮಿಳಿನಿಂದ ಕನ್ನಡ ಹುಟ್ಟಿದ್ದಲ್ಲ. ಕನ್ನಡಕ್ಕೆ ತಾಯಿ ತಮಿಳಲ್ಲ, ಕನ್ನಡಕ್ಕೆ ತಾಯಿ ಬ್ರಾಹ್ಮಿ ಅನ್ನೋದು ನಮಗೆ ಭಾಷಾ ಚರಿತ್ರೆಯಿಂದ ಸಿಗುವಂತಹ ದಾಖಲೆಗಳಾಗಿದೆ.